ಈಗ ಸದ್ಯ ಒಂದು ಮಾತು ಪಿಂಟು ಮಾಸ್ತರ್ ಕೇಳ್ಬೇಕಾಗ್ಯದ.
ಏನ್ರಿಪ್ಪ ಅದು?
ಅಮೋಘಸಿದ್ಧ ಮುತ್ಯಾನ 4 ಮಂದಿ ಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹಾ.
21 ಮಂದಿ ಮೊಮ್ಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹಾ.
101 ಮಂದಿ ಮರಿಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹೌದಾ?
1700 ಮಂದಿ ಒಳಗ ಯಾರಿಗೆ ತ್ರಿನೇತ್ರ ಇತ್ತು? ತ್ರಿನೇತ್ರ ಅಂದ್ರ ಮೂರನೇ ಕಣ್ಣ.
ಮೂರು ಕಣ್ಣ. ಹೌದು.
ಅದು ತ್ರಿನೇತ್ರ ಯಾವ ಜಾಗದಾಗಿತ್ತು?
ಹಾ.
4 ಮಂದಿ ಒಳಗ, 21 ಮಂದಿ ಒಳಗ, 101 ಮಂದಿ ಒಳಗ, 1700 ಮಂದಿ ಒಳಗ.
ಹೌದಾ?
ಹಿಂಗ ಬರ್ಲಿ ಜಾಡ್ಯಾಗಿನ ವಿಷಯ.
ಹಾ ಹಾ.
ಬಿಡ್ತಿ, ಈ ಕಡೆ ಬಡ್ಡು ಇಲ್ಲ, ಈ ಕಡೆ ತುದಿನೂ ಇಲ್ಲ.
ಆ ಪ್ಯಾಟ್ರಿಗ್ ಬೆಂಕಿ ಹಚ್ಚ್ರಿ, ಈ ಪ್ಯಾಟ್ರಿಗ್ ಬೆಂಕಿ ಹಚ್ರು.
ಆಡ ಹುಲ್ ತಪ್ಪಲ ತಿನ್ನಂಗ್ ಮಾಡಬೇಡ.
ಹಾ.
ಹಾ, ಸುಮ್ಮನೆ ಅಂಟ್ರಗಾಲ ಕೊಟ್ಟು ಗಿಡನೂ ಕೆಡುವುದು, ತಿನ್ನೋದು ಒಂದ ತಪ್ಪಲ, ಔಡ್ಲಿ ಗಿಡನ ಹಾಳು ಮಾಡುದು.
ಹಾ.
ಹಂಗ ಮಾಡಬೇಡ. ಜಾಡ್ಯಾಗಿನ ವಿಷಯ ನೀ ಹತ್ತು ಮಾತಾಡಬೇಡ, ಮುತ್ತಿನಂತ ಅದು ಒಂದೇ ಮಾತಾಡು, ದೈವಕ್ಕೆ ಅದು ಹೋಲುವಂತ ವಿಷಯ ಇರ್ಬೇಕು.
ಹಾ.
ಎಲ್ಲಾ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಹೌದು.
ಇದು ಎರಡನೆಯ ಸಂದಿನ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಇವತ್ತಿನ ದಿವಸ
ಏನಾಯ್ತ್ರಿ ಗುರುಜಿ ಅವರ?
ಕಮಿಟಿಯ ಹಿರಿಯರ ಅಪ್ಪಣೆಯ ಮೇರೆಗೆ
ಹೌದು.
ಒಂದು ಹಣ, ಇನ್ನೊಂದು ಗುಣ, ಎರಡು ವಿಷಯಗಳ
ಇವತ್ತಿನ ದಿವಸ ನಡೆದಾವಲ್ರಿಪ್ಪ.
ನಡೆದಾವು.
ಹೌದು.
ನಮ್ಮ ಅಳಗೆ ಪಿಂಟು ಮಾಸ್ತರ
ಏನು ಮಾಡಿದ್ರಿಪ್ಪ?
ತಮ್ಮೆಲ್ಲರನ್ನ ಉದ್ದೇಶಿಸಿ
ಹಾ ಹಾ.
ಬಹಳ ಒಳ್ಳೆಯ ವಿಷಯವನ್ನ ಮಾತಾಡಿದ್ರವರು.
ಮಾತಾಡ್ಯಾರಲ್ರಿಪ್ಪ.
ನೀವೆಲ್ಲರೂ ಕೇಳಿರಿ.
ಹೌದು.
ಹಣ ಅಂದ್ರ ಏನು, ಗುಣ ಅಂದ್ರೆ ಏನು,
ಹೌದು.
ಈ ವಿಷಯ ಮಾತಾಡೋಕ್ಕಿಂತ ಪೂರ್ವದೊಳಗ ಒಂದು ಮಾತು ಹೇಳಿದವ ಪಿಂಟು ಮಾಸ್ತರ.
ಏನಂತ ಹೇಳಪ್ಪ?
ಮೊದಲ ಬಂದ ಕೂರ್ಗಿ ಕೊಲ್ಲಗಟ್ಟಿದವ ಉಡಿ ಕಟ್ಟಿ ಬೀಜ ಬಿಡಬೇಕು.
ಹಾ. ಹೌದು.
ಹಿಂದಿಂದ ಬಂದ ಕೊಲ್ಲ ಕಟ್ಟಿದವ,
ಬಳಸಾಲ್ ಹೊಡಿಬೇಕು.
ಈ ಮಾತು ಯಾರು ಹೇಳ್ಯಾರ?
ಪಿಂಟು ಮಾಸ್ತರ್ ಹೇಳ್ಯಾರಲ್ರಿಪ್ಪ.
ಹೇಳ್ಯಾರ.
ಹೌದು.
ಹಿಂದಿಂದ ಒಂದು ಮಾತು ಹೇಳಿದವ.
ಮತ್ತೇನ್ರಿಪ್ಪ ಅದು?
ಅವ ಮೊದಲು ಬಂದು ದಿಮ್ ಹೊಡೆದಾನ, ಅವನ ಮನಸ್ಸಿಗೆ ಬಂದದ್ದು ಒಂದು ವಿಷಯ ಹಿಡ್ಕೊಂಡಾನ.
ಹೌದು.
ಸುಮಾರು ಫಲ ನನಗ ಬಿಟ್ಟಾನ,
ಹಾ.
ಒಳ್ಳೆ ಫಲ ಯಾರು ಹಿಡಿದು ಬೆಳೆಸ್ತಾರೋ, ಸುಮಾರು ಇದ್ದದ್ದ ಫಲ
ಹಾ. ಬೆಳೆಸ್ಬೇಕಾದ್ರ
ಬೆಳೆಸಬೇಕಾದ್ರೆ ಬಹಳ ಚಾಣಕ್ಯ ಬೇಕು.
ಹೌದು.
ಪಿಂಟು ಮಾಸ್ತರ,
ಏನ್ರಿಪ್ಪ?
ನಿನಗ ಮೊದಲು ಬಂದ ದಿಮ್ಮ ಹೊಡೆದ ನೀ ಹಾಡಿ ನಿನಗ ಪಾಲ ಹಿಡ್ಯಾಕೆ ನಾ ಬ್ಯಾಡ ಅಂದಿನೋ ಏನ್ ಇಲ್ಲಿ ಯಾರು ಕೂತಾವ್ರ ಯಾರು ಬ್ಯಾಡ ಅಂದಿರು?
ಹಾ. ಹೆಂಗ್ರಿ ಸರ? ಹಾ.
ಬಂದ ಮೊದಲು ದಿಮ್ಮ ಹೊಡಿಬೇಕಾಗಿತ್ತು, ನೀ ಪಾಲ ಹಿಡಿಬೇಕಾಗಿತ್ತು.
ಹೌದು. ದೂರ.
ತಾಯಿ ತಂದೆ ಎರಡು ವಿಷಯ ಇಟ್ಟಾರ, ಅದ್ರೊಳಗೆ ಹಿಡ್ಕೊಳ್ಳೋದು ಮಗ ಆಗಿ ನನ್ನ ಕರ್ತವ್ಯ ಅದ.
ಹೌದ.
ಮತ್ ಕೂರಿಗೆ ಹೊಡ್ಯಾವ ಬೀಜ ಬಿಡುದು ಬಿಟ್ಟು ಬಳಸಲ್ಲ ಅವನ ಕೈಯಾಗ ಕೊಟ್ರ
ಗತಿ ಹೆಂಗಾಗ್ತದ್ರಿಪ್ಪ?
ಏನು ತಿಳಿದು ಮಾತಾಡಕತ್ತಿದೆ ಅಂತ.
ದೂರಿಂದ ಬರುತ್ನ್ಯಾಗ ಒಂದ್ ಜರ ಅರು ಮರು ಹಾರಾಕತ್ತದ.
600 ಕಿಲೋಮೀಟರ್ದಿಂದ ಬಾನಿ ಬ್ಯಾಡ ಅನ್ನೋದಿಲ್ಲ.
ಹೌದು. ಗಾಳಿ ಕಿವ್ಯಾಗ್ರಿ ಶಬ್ದ ಫರಕ್ ಆಗ್ಯಾವ.
ಇಲ್ಲಿ ಎದಕ್ ಕರ್ಸ್ಯಾರ?
ಹಾಡಿಕೆ ಮಾಡಕ್ರಿ.
ಮತ್ತೆ ಎಷ್ಟೊತ್ತಿಗೆ ಬರ್ಬೇಕು?
ದೌಡ್ ಬರ್ಬೇಕಲ್ರಿ, ದೂರಿನ ರೂಟ.
ಸಮಯಕ್ಕೆ ಮಹತ್ವ ಕೊಡಬೇಕು.
ಹಾ.
ಎಲ್ಲಿ ಹೋದ್ರು ಸಮಯಕ್ಕೆ ಮಹತ್ವ ಬೇಕು.
ಸಮಯಕ್ಕೆ ಮೊದಲು ಮತ್ ಬೇಕು. ಹೌದ್ರಿ ಸರ.
ಈ ವಿಷಯ ಬಿಟ್ಟು ಪಾಲ ಯಾರೇ ಬಹಳ ಕಠಿಣ ಅದ, ಆದ್ರೂ ನಾ ಬೆಳೆಸ್ತೀನಿ.
ಹಾ.
ಹೊತ್ತು ಏರಗುಡ್ದ
ಏನ್ ಮಾಡ್ತಾನಂತ್ರಿಪ್ಪ?
ಗುಣ ಅನ್ನುವಂತದನ್ನ ಮಣ್ಣ ಕೊಟ್ಟ ಹಣ ಅನ್ನುವಂಥದ್ದು ಹೆಚ್ಚು ಮಾಡೇ ಮಂಗಳಾರತಿ ಮಾಡ್ತೀನಂತ ಚಾಲೆಂಜ್ ಮಾಡ್ಯಾನ. ತಾವೆಲ್ಲಾರು ಕೇಳಿರಿ,
ಹೌದು ಹೌದ್ರಿ ಸರ.
ನೀವೆಲ್ಲಾರು ಕೇಳಿರಿ.
ಹೌದು.
ಒಂದು ಮಾತ
ಏನ್ರಿಪ್ಪ ಅದು?
ಹೇಳಿದ ಪಿಂಟು ಮಾಸ್ತರ,
ಹಾ.
ತಾಯಿ ಗರ್ಭದಿಂದ 9 ತಿಂಗಳ 9 ದಿವಸಕ್ಕ ಈ ಧರಣಿಗೆ ಕೂಸು ಬರ್ತದ.
ಹಾ. ಹೌದು.
ಕೂಸು ಬಂದಾಗ ನನ್ನ ಕೂತ್ತ ಕೆಡೆಕಾಯ್ತು ಅಂತ ತಾಯಿ ತಿಳಿದಿರ್ತಾಳ.
ಹೌದು.
ಬಾಣೆ ತಾನು ಮಾಡಿಸ್ಕೊಳ್ಳುವಂತ ಸೂಲುಗಿತ್ತಿ ಅಂತಾಳ.
ಏನ್ರಿಪ್ಪ ಅದು?
ಇನ್ನೂ ನಿನ್ನ ಕುತ್ತ ಕಡೆಗಾಗಿಲ್ಲ,
ಹಾ.
ಇನ್ನೂ ಕುತ್ತ ಕಡೆಗಾಗಬೇಕಾದ್ರ ಮಾಸ್ ಅನ್ನುವಂತ ಅದು ಬರಬೇಕು.
ಹೌದು ಹೌದಲ್ರಿಪ್ಪ.
ಆ ಮಾಸ್ ಬಂದ ಮೇಲೆ ಅದನ್ನ ಗಡಿಗ್ಯಾಗ ಹಾಕ್ತಾರ. ಗಡಿಗೆ ಜೊತೆ ಒಂದು ದುಡ್ಡು ಹಾಕಿ
ಅದನ್ನ ಸಂಸ್ಕಾರ ಕೊಡ್ತಾರ.
ಮಣ್ಣಾಗ ಹುಗಿತಾರ.
ಹೌದು.
ಅಲ್ಲೂ ನನ್ನ ದುಡ್ಡು ಬೇಕು.
ಹತ್.
ಕೊನೆಗೆ ಈ ಮಾನವನ ಅಂತ್ಯ ಸಂಸ್ಕಾರ ಮಾಡುವಾಗ ಮಶಾನ ಭೂಮಿಗೆ ಒಯ್ಯುವಾಗ ಹಣಿ ಮ್ಯಾಲ ರೊಕ್ಕ ಹಚ್ತಾರ.
ಹಾ. ಹೌದು.
ಮುಂದ ಅಲ್ಲಿ ಬಂದಿರತಕ್ಕಂತ ಸ್ವಾಮಿಗಳಿಗೆ ಇನ್ನೂ ಕೆಲವೊಂದು ಜನರಿಗೆ ದಾನ ಅಂತೇಳಿ ಮಾಡ್ತಾರ.
ಮತ್ತೇನ್ರಿ? ಹಾ. ಹೌದು ಹೌದಲ್ರಿಪ್ಪ, ಎಲ್ಲಾರು ಕಡೆ ಮಾಡ್ತಾರ.
ಎಲ್ಲಿ ಹೋದ್ರೂ ಕೂಡ ನನ್ನ ರೊಕ್ಕ ಮುಖ್ಯದ, ನನ್ನ ಹಣನೇ ಮುಖ್ಯದ.
ಹಾ. ಹೌದು.
ಇದು ಅಲ್ಲದೆ ಗುರುವಿನಲ್ಲಿ ವಿದ್ಯಾ ಕಲಿಬೇಕಾದ್ರ ಗುರು ಕಾಣಿಕೆ ಅಂತ ಕೊಡ್ತಾರ ಅಂತ ಹೇಳಿ ಪಿಂಟು ಮಾಸ್ತರ ನೀವೆಲ್ಲರೂ ಕೇಳಿರಿ.
ಹೌದು, ಎಲ್ಲಾರು ಕಿವಿ ಕೊಟ್ಟು ಕೇಳ್ಯಾರಲ್ರಿಪ್ಪ.
ದ್ವಾಪರ ಯುಗದಾಗ ಶ್ರೀಕೃಷ್ಣ ಪರಮಾತ್ಮ, ಅನ್ನ ಬಲರಾಮ, ಕೃಷ್ಣನ ಗೆಳೆಯ ಸುಧಾಮ,
ಹಾ. ಹಾ, ಇವ್ರು ಮೂರು ಮಂದಿ ಆದಲ್ರಿಪ್ಪ.
ಇವರು ಮೂರು ಮಂದಿ ಸಾಂದೀಪ ಮುನಿ ಬಲ್ಲಿ 64 ದಿನ ವಿದ್ಯೆ ಕಲ್ತಾರ.
ಹೌದು.
ಅವರು ಗುರು ಕಾಣಿಕೆಯಲ್ಲಿ ಹಣ ಕೊಟ್ಟಾರೇನು?
ಇಲ್ಲ.
64 ದಿವಸ ಆದ ಮೇಲತ್ತ
ಹಾ
ವಿದ್ಯೆದಲ್ಲಿ ಪ್ರವೀಣರಾದ್ರಿಪ್ಪ, ನಾಳಿಂದ ನಿಮ್ಮ ಮನೆಗೆ ಹೋಗಾಕ ನಿಮ್ಗೆ ಅಧಿಕಾರ ಅದ ಅಂತ ಗುರು ಸಂದೀಪ ಮುನಿ ಅಂದ.
ಹಾ ಹೌದು.
ಕೃಷ್ಣ ಪರಮಾತ್ಮ ಹೇಳ್ದ, ಗುರುವೇ, 64 ದಿವಸ ನಮಗೆ ವಿದ್ಯಾದಾನ ಮಾಡಿದ್ದೀರಿ, ನಮಗೆ ವಿದ್ಯಾ ಕಲಿಸಿದ್ದೀರಿ.
ಏನ್ರಿಪ್ಪ ಅದು? ಹೌದು.
ನಾವು ಗುರು ಕಾಣಿಕೆ ಏನಾದ್ರೂ ಕೊಟ್ಟು ಹೋಗ್ಬೇಕಾಗ್ತದ, ನಾವು ಗುರು ಕಾಣಿಕೆ ಏನು ಕೊಡುನು ಅಂತ ಕೇಳಿದವು.
ಹಾ ಕೇಳ್ಯಾರಲ್ರಿಪ್ಪ.
ಸಾಂದೀಪ ಮುನಿ ಕಣ್ಣಾಗ ನೀರು ತಂದು ಹೇಳ್ತಾನ, ಅಪ್ಪ ನಿನ್ನ ಗುರು ಕಾಣಿಕೆ ತಗೊಂಡ ನಾ ಏನು ಮಾಡ್ಲಿಪ್ಪ, ಬೇಡ ಹೋಗಿ ಬಿಡು ಅಂದ.
ಹಾ ಬೇಡ ಹಾ
ಯಪ್ಪ, ನಾ ವಿದ್ಯಾ ಕಲ್ಕೊಂಡ ಹಂಗೆ ಹೋಗಾಕ ಬರೋದಿಲ್ಲ, ಗುರು ಕಾಣಿಕೆ ಕೊಟ್ಟು ಹೋಗ್ಬೇಕಾಗ್ತದೆ, ಏನಾದ್ರೂ ಕೇಳುವ ತಂದಾಗ ಇದ್ದ ಒಬ್ಬ ಮಗ 6 ತಿಂಗಳಿಂದ ಸತ್ತು ಹೋಗ್ಯಾನೋ, ಅದನ್ನೆಲ್ಲ ತಗೊಂಡ ನಾ ಏನು ಮಾಡ್ಲಿ ವಲ್ಲಪ್ಪ, ಸತ್ತವಾದ ಮಗನ ಸರಿ ನೀನು ನನಗೇನೇನು ಬ್ಯಾಡ ಹೋಗುವ ತಂದಾಗ ಕೃಷ್ಣ ಹೇಳ್ದ, ಯಪ್ಪ ನಾ ಗುರು ಕಾಣಿಕೆ ಕೊಡ್ಲಾರ್ದ ಹೋಗಾಕ ಬರುದಿಲ್ಲ, ಏನು ಕೊಡ್ಲಿ ಹೇಳು ಅಂದ.
ಅಂದಾಗ ಹಾ ಹಾ
ಅವಾಗ ಗುರು ಸಂದೀಪ್ ಮುನಿ ಅಂದ, ನನಗಂತರೂ ಏನೇನು ಅಲ್ಲ, ಮನೆ ಒಳಗ ನಿಮ್ಮ ತಾಯಿ ಅದಾಳ.
ಏನ್ರಿಪ್ಪ? ಹೌದು. ಹೌದ್
ಯಾರ ತಾಯಿ? ಸಾಂದೀಪ ಮುನಿಯ ಮಡದಿ, ಗುರುವಿನ ಮಡದಿ ಶಿಷ್ಯಾಗ ತಾಯಿ ಇದ್ದಂಗ.
ಹೌದು. ಮತ್ ನಾ ಅಲ್ಲಿ ಯಾರು ಹುಡುಕಾಡಕತ್ತೀನಿಲ್ಲ.
ಮನೆ ಒಳಗ ನಿಮ್ಮ ತಾಯಿ ಅದಾಳ, ಆ ನಿಮ್ಮ ತಾಯಿಗೆ ಏನಾದ್ರೂ ಗುರು ಕಾಣಿಕೆ ಬೇಕಾದ್ರೆ ಕೊಟ್ಟು ಹೋಗು ಅಂತಂದ.
ಹೌದು.
ಗುರುವಿನ ಪಾದಿಗೆ ನಮಸ್ಕಾರ ಮಾಡಿ ಬಲರಾಮ ಸುಧಾಮ ಕೃಷ್ಣ ಕೂಡಿ ಬಂದ್ರು. ಎಲ್ಲಿ? ಸಾಂದೀಪ ಮುನಿ ಮಡದಿ ಮನೆಗೆ ಬಂದ ತಾಯಿ ಪಾದಿಗೆ ನಮಸ್ಕಾರ ಮಾಡಿ ಕೇಳ್ತಾರೆ, ಯವ್ವ
ಹೌದು. ಏನು ಬೇಕು?
ತಂದೆ ಬಲ್ಲಿ ನಾವು ಕೇಳಿದೆವು ಗುರು ಕಾಣಿಕೆ ಏನು ಕೊಡುನಂತ, ಏನು ಅಲ್ಲ ಅಂತ ಕಣ್ಣಾಗ ನೀರ್ ಹಾಕಿದ್ರು.
ಹಾ
ತಾಯಿ ನಾವು ಗುರು ಕಾಣಿಕೆ ಏನು ಕೊಡುನು ಅಂತಂದಾಗ ಹಡದ ಕಲ್ಲ ಬಾಳ ಕೆಟ್ಟ, ಕಣ್ಣಾಗ ನೀರು ತಂದ ಹೇಳ್ತಾಳ ಮಗ ಕೃಷ್ಣಗ, ಮಗನ 6 ತಿಂಗಳ ಹಿಂದ ಇದ್ದೊಬ್ಬ ಮಗ ಸತ್ತು ಹೋಗ್ಯಾನೋ, ಸತ್ತು ಹೋದ ಮಗನಿಗೆ ಬದುಕಿಸಿಕೊಡು, ಇದೇನೇ ಕೊಡುವಂತ ಗುರು ಕಾಣಿಕೆ ಅಂತ ತಾಯಿ ಅತ್ತಾಳ.
ಹೌದು. ಏನ್ರಿಪ್ಪ? ಹೌದು ಹೌದು ಹೌದಲ್ರಿ ಸರ.
ಮಾತ ಆಡಿದ್ರ ಹೋಯ್ತು, ಮುತ್ತು ಒಡೆದ್ರ ಹೋಯ್ತು ತಿಳ್ಕೊಂಡು ತಾಯಿ ಪಾದಿಗೆ ನಮಸ್ಕಾರ ಮಾಡಿ 6 ತಿಂಗಳ ಹಿಂದೆ ಸತ್ತು ಹೋಗಿರ್ತಕ್ಕಂಥ ಗುರು ಸಾಂದೀಪ ಮುನಿ ಮಗನಿಗೆ ಬದುಕಿಸಿ ತಂದ ಗುರು ಮತ್ತು ಗುರುವಿನ ಮಡದಿ ಕೈಯಾಗ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಾನ.
ಹಾ ಏನ್? ಹೌದ್.
ಅವಾಗ ಎಲ್ಲಿ ಹೋಗಿತ್ತ ನಿನ್ನ ಹಣ?
ಹಾ ಎಲ್ಲಿ ಐತ್ ನೋಡ್ರಿ ಪುನಃ.
ಅದೇ ಒಂದು ದ್ವಾಪರ ಯುಗದೊಳಗ
ಹಾ ಮತ್ತಾರ್ರಿಪ್ಪ?
ಪಾಂಡವರು ಕೌರವರು ಗುರು ದ್ರೋಣಾಚಾರ್ಯ ಬಲ್ಲಿ ವಿದ್ಯಾ ಕಲಿತಿದ್ರು.
ಹೌದು.
ಏಕಲವ್ಯನು ಮಣ್ಣಿನ ಪ್ರತಿಮೆ ಮಾಡಿ ದ್ರೋಣಾಚಾರ್ಯನೇ ನನ್ನ ಗುರುವ ತಿಳ್ಕೊಂಡು ಕಾಡಿನಲ್ಲಿ ವಿದ್ಯೆ ಕಲ್ತಿದ್ದ.
ಕಲ್ತಾನಲ್ರಿಪ್ಪ.
ಗುರು ದ್ರೋಣಾಚಾರ್ಯ ಬಂದು ಏಕಲವ್ಯಾಗ ಕೇಳಿದ, ನನಗ ಗುರು ಕಾಣಿಕೆ ಏನು ಕೊಡ್ತಿದೀಯತ್ತ.
ಹಾ.
ಯಪ್ಪ ನಿನಗಲ್ಲಿ ತಗೊಂಡು ಏನು ಮಾಡುದು, ಏನು ಕೇಳ್ತಿದಿ ಕೇಳು ಅಂದ.
ಕೊಟ್ಟು ಬಿಡ್ತೀನಿ ಅಂತಂದಾಗ ಹೌದು.
ಗುರು ದ್ರೋಣಾಚಾರ್ಯ ನಿನ್ನ ಹೆಬ್ಬಟ್ಟು ಬೇಕಂದಾನ, ಹೆಬ್ಬಟ್ಟು ಕಡ್ದು ಏಕಲವ್ಯ ಕೊಟ್ಟಾನ. ಅವಾಗ ಎಲ್ಲಿ ಹೋಗಿತ್ತು ನಿನ್ನ ಹಣ?
ಹಾ, ಗುರು ಕಾಣಿಕೆಗೆ ಹಣ ಕೊಟ್ಟಾರೋ ಮತ್ತೇನ್ ಕೊಟ್ರಿಪ್ಪ ಇಲ್ಲಿ? ಹೌದ್.
ವಿಷಯ
ಹಾ.
ಗುಣಕ್ಕೆ ಮಣ್ಣು ಕೊಟ್ಟ ಹಣ ಹೆಚ್ಚು ಮಾಡ್ತೀನಂತ ನೀ ಹೇಳ್ತಿದಿ.
ಹೌದು.
ಮಾಸಿನ ಜೋಡಿ ಒಂದು ದುಡ್ಡು ಯಾಕೆ ಮುಚ್ಚಾರ?
ಯಾಕ್ರಿಪ್ಪ ಅದು?
ಭಗವಂತ ಹಣ ಅನ್ನುವಂತಾದ ಮುಖ್ಯ ಅಲ್ಲ, ಒಳ್ಳೆ ಒಂದು ಗುಣವಂತ ಮಗನನ್ನ ಕೊಟ್ಟಿದಿ, ಇಟ್ಟೇ ಸಾಕು ನಮಗ.
ಹಾ. ಹೌದು. ಹಾ.
ಇದು ಹಣ ಮಣ್ಣಿಗೆ ಸಮಾನ ತಿಳ್ಕೊಂಡು ಆ ದುಡ್ಡು ನಿನ್ನ ದುಡ್ಡನ್ನ ಮಣ್ಣಾಗ ಮುಚ್ಚಾರೋ ಮಾಸಿನ ಜೋಡಿ, ಆ ದುಡ್ಡು ನಿನ್ನ ಮಣ್ಣಾಗ ಮುಚ್ಚಾರ.
ನಾವು ಮುಚ್ಚಕ್ಕಿಂತ ಮೊದಲು ಅವ ಮುಚ್ಚಿಬಿಟ್ಟಳ್ರಿ. ಪೈಲ ಸಂದಿಗೆ ಹಣ ಹೋದ ಮಣ್ಣಾಗ ಮುಚ್ಚದ, ಇನ್ ಬೆಳತಕ್ಕ ಇಲ್ಲಿ.
ಸಾಯೋ ಮುಂದೆ ಸ್ವಾಮಿಗಳಿಗೆ ಮತ್ತೆ ಎಲ್ಲರಿಗೂ ಯಾಕೆ ದಾನ ಮಾಡ್ತಾರೆ ಕೇಳು.
ಹಾ. ಯಾಕ್ರಿಪ್ಪ ಅದು?
ಅಲೆಕ್ಸಾಂಡರ ತಾಯಿ ಹೋದ.
ಹೌದು.
ಅಲೆಕ್ಸಾಂಡರ ತಾಯಿ ಹೋದ, ಎಷ್ಟೋ ದೇಶವನ್ನು ಗೆದ್ದಿದ್ದ, ಎಷ್ಟೋ ರಾಜ್ಯವನ್ನು ಗೆದ್ದಿದ್ದ.
ಹೌದು.
ಕಡೆಗೆ ಭಾರತ ಭೂಮಿಗೆ ಕಾಲಿಟ್ಟ.
ಹೌದಲ್ರಿಪ್ಪ.
ಭಾರತ ಭೂಮಿಗೆ ಕಾಲಿಟ್ಟ ಅವನು ತಿಳ್ಕೊಂಡಿದ್ದ ಭಾರತದ ಜನ ಬಹಳ ಜಾಣರಿದ್ದಾರ, ಪಂಡಿತರಿದ್ದಾರ, ಗುಣವಂತರಿದ್ದಾರ, ವಿದ್ವಾಂಸರದಾರ ತಿಳ್ಕೊಂಡಿದ್ದ.
ವಿದ್ವಾಂಸರದಾರ, ಹೌದು.
ಭಾರತ ಭೂಮಿಗೆ ಬಂದ ಕಾಲಿಟ್ಟಾಗ ನಮ್ಮ ನಿಂಗಪ್ಪಣ್ಣನಂತವರು 80-90 ವಯಸ್ಸಿನ ಮನುಷ್ಯ ಹಾದಿ ಹಿಡಿದು ಬರ್ತಿದ್ದ.
ಏನಾತ್ರಿಪ್ಪ? ಹಾ.
ಅಲೆಕ್ಸಾಂಡರ್ ಈ ಕಡೆಯಿಂದ ಹೊಂಟಿದ್ದ.
ಹೌದಲ್ರಿ.
ಅವಾಗ ಯಪ್ಪ ನೀ ಯಾರು ಅಂತ ಕೇಳ್ದ. ನನ್ನ ಹೆಸರು ಅಲೆಕ್ಸಾಂಡ್ರ, ಎಷ್ಟೋ ರಾಜ್ಯವನ್ನ ನಾ ಗೆದ್ದಿನಿ, ಭಾರತ ಗೆಲ್ಲುವ ಸಲುವಾಗಿ ಇಲ್ಲಿಗೆ ಬಂದಿನಿ ಅಂದ.
ಹಾ. ಹೌದು.
ಹಿಂಗ ಮಾತ ನೋಡಿದ, ಟೈಮ್ ಬಾರ ಆಗಿತ್ತು.
ಹಾ.
ಏ ಹುಚ್ಚ, ಇಟ್ಟೆಲ್ಲ ರಾಜ್ಯವನ್ನ ನೀ ಗೆದ್ದಿದಿ, ಖರೆ ನಾಳೆ ನೀ ಹೋಗುವಾಗಿದೆಲ್ಲ ಬರ್ತೈತೇನೋ ಬೆನ್ನತ್ತಿ,
ಹೌದು. ಹೌದು. ಸಂಕಟ ಬರ್ತೈತೇನ?
ಈ ರಾಜ್ಯ ಎಲ್ಲ ಬರ್ತೈತೆ ನಿನ್ ಜೊತೆ?
ಇಲ್ಲ.
ವೈರಾಗ್ಯ ಬಂತು ಅವನಿಗೆ, ಆತ್ಮ ಜ್ಞಾನ ಆಯ್ತು.
ಹೌದು.
ಯಪ್ಪ ಎಂತ ಮಾತು ಹೇಳಿದೆವು ನನ್ನ ತಂದೆ, ಎಂತ ಮಾತು ನನಗೆ ಹೇಳಿದೆ ತಿಳ್ಕೊಂಡು ಬಕ್ಕನ ಪಾದಿಗೆ ಬಿದ್ದ ನಮಸ್ಕಾರ ಮಾಡಿದ.
ಹಾ. ಹೌದು.
ಮುಂದೆ ಅಂತ್ಯ ಕಾಲಕ್ಕ ತನ್ನ ರಾಜ್ಯ ವೈಭವದೊಳಗಿದ್ದಂತ ಎಲ್ಲಾ ಜನರಿಗೆ ಒಂದು ಮಾತು ಹೇಳ್ದ.
ಏನ್ರಿಪ್ಪ ಅದು?
ನಾಳೆ ನಾ ತೀರ್ಕೊಂಡ ಮೇಲತ್ತ ಚಿಟ್ಟಪಾಲಿಕೆಯಾಗ ನನ್ನ ಕುಣಿಸಿದಾಗ ಎಲ್ಲಾ ಇಡೀ ಶರೀರ ಕಟ್ರಿ ಕರೆ ಎರಡು ಕೈ ಕಟ್ಟಬೇಡ್ರಿ,
ಕುಣಿಸಿದಾಗ ಹೊರಗೆ ಬಿಡಬೇಕು.
ಹೊರಗ ಬಿಡ್ಬೇಕು ಎರಡು ಕೈಯ.
ಹೌದು.
ನನ್ನ ರಾಜ್ಯದೊಳಗಿದ್ದಂತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯ ಈ ಹಣ ಎಲ್ಲ ಹಾದಿಲೆ ಹಿಂಗ ಹೋಗವ್ರಿಗೆ ದಾನ ಮಾಡ್ಕೋತ ಹೋಗ್ಬಿಡ್ರಿ.
ಹಾ. ಯಾರಿಗೆ? ಹೌದು.
ಆಯ್ತಂದ್ರು.
ಹಾ.
ಅಲೆಕ್ಸಾಂಡರ್ ತೀರ್ಕೊಂಡ ಚಿಟಪಾಲಿಕೆ ಕುಣಿಸಿದ್ರು, ಎರಡು ಕೈ ಹೊರಗೆ ಬಿಟ್ರು.
ಹಾ.
ಚಿಟಪಾಲಿಕೆ ಹೊತ್ಕೊಂಡು ಹೊಂಟ್ರು. ಎಟ್ಟ ರಾಜ್ಯ ಮನೆತನದಾಗ ಎತ್ತ ಅಲೆಕ್ಸಾಂಡರ್ನ ಹಣ ಬೆಳ್ಳಿ ಬಂಗಾರ ಚೀಲಗಂಟ್ಲೆ ಹಾದಿಲಿ ಹೋಗೋರಿಗೆ ದಾನ ಮಾಡಕತ್ರು.
ಎಲ್ಲ ಹೌದು. ಹೌದು.
ಅವಾಗ ನಿಂಗಪ್ಪನ ಆತ್ಮಜ್ಞಾನಿ ಅಂತ ಒಬ್ಬ ಮಾತು ಹೇಳ್ದ, ಊರಾನ ಜನ ಎಲ್ಲ ಇಟ್ಟೆಲ್ಲ ರಾಜ್ಯ ಗಳಿಸಿದ್ದ, ಇಟ್ಟೆಲ್ಲ ವೈಭವಿತ್ತು, ಸಾಯೋ ಕಾಲಕ್ಕೆ ಇಟ್ಟೆಲ್ಲ ಯಾಕೆ ಸೂರ್ಯ ಮಾಡಾಕತ್ತ?
ಏನ್ರಿಪ್ಪ ಅದ? ಹಾ. ಹೌದು.
ಆ ಟೈಮ್ ಅದೊಳಗ ನಿಂಗಪ್ಪನಂತ ದಿವ್ಯ ಜ್ಞಾನಿ ಹೇಳ್ತಾನ, ಈ ಎರಡು ಕೈಗಳು ಯಾಕೆ ಹೊರಗೆ ಬಿಟ್ಟಾರ ಅಂತಂದ್ರೆ ಚಿಟಪಾಲಿಗೆ ಹೋಗುವಾಗ ಕೈ ಹಿಂಗ ಬಡದಾಡ್ತಿದ್ವು, ಕೈ ಹಿಂಗ ಬಡದಾಡ್ತಿದ್ದು.
ಏನಂತಾರಿಪ್ಪ ಅದು? ಹಾ. ಹೌದು.
ನಿಂಗಪ್ಪನ ಹೇಳ್ದ, ಎಟ್ಟು ಗಳಿಸಿದ್ರು ಇದೆಲ್ಲ ಒಮ್ಮೆ ಖಾಲಿನ ಐತಿ, ಇದೆಲ್ಲ ಖಾಲಿನೇ ಐತಿ, ನಾ ಏನು ಒಯ್ಯತ್ತಿಲ್ಲ, ಬರಿಗೈ ಐತಿ.
ಏನ್ರಿಪ್ಪ? ಹಾ. ಹೌದಲ್ರಿ. ಎಷ್ಟೋ ಗೆದ್ರು ಸಹಿತ
ಬರು ಮುಂದು ನಾ ಖಾಲಿ ಬಂದೀನಿ, ಹೋಗುವಾಗ ನಾ ಹೊಂಟಿನ ಖಾಲಿ, ನನ್ನ ಹತ್ರ ಏನೇನು ಇಲ್ಲ.
ಹಾ.
ನನ್ನ ಜೊತೆ ಬರುವಂತಾದ ಒಂದು ಒಳ್ಳೆ ಗುಣ, ಒಂದು ಕೆಟ್ಟ ಗುಣ,
ಹೌದು, ಎರಡೇ.
ಇವು ಎರಡೇ ನಮ್ಮ ಜೊತೆ ಬರ್ತಾವ.
ಹೌದು.
ನಾವು ಒಳ್ಳೇದು ಮಾಡಿದ್ವಿ ಅಂದ್ರೆ ಒಳ್ಳೆ ಗುಣ ಬರ್ತದ, ಕೆಟ್ಟದ್ದು ಮಾಡಿದ್ವಿ ಅಂದ್ರೆ ಕೆಟ್ಟದ್ದು ಬರ್ತದ.
ಹಾ.
ಒಳ್ಳೇದು ಒಂದು ಕೆಟ್ಟದ್ದು ಇದೇ ಬರ್ತದ.
ಹೊರತಾಗಿ ಹಣ ಬರಂಗಿಲ್ಲ.
ಈ ಹಣ ಬಂಗಾರ ಬೆಳ್ಳಿ ಎಲ್ಲ ನಾ ಇಲ್ಲೇ ಬಿಟ್ಟು ಹೊಂಟೀನಿ ಅಂತೇಳಿ ಇದನ್ನ ದಾನ ಮಾಡಕ್ ಹಚ್ಚಾನವ.
ಹೌದು ಹೌದಲ್ರಿ ಸರ.
ತಮ್ಮ ನಿನ್ನ ಹಣ ಎಲ್ಲಿವರೆಗೆ ಅಂತ ಕೇಳಿದ್ರೆ ನೀ ಇರುವರೆಗೆ.
ಮಾತ್ರ ಬರ್ತದ,
ಖರೆ ನಾಳೆ ಹೋಗೋ ಮುಂದ ಆ ಹಣ ನಿನ್ನ ಬೆನ್ನತ್ತಿ ಬರುದಿಲ್ಲ.
ಬರಂಗಿಲ್ಲ. ಹೌದು.
ಮಾಸ್ತರ
ಏನ್ರಿ?
ಒಂದ್ ಮಾತು ಹೇಳಿದ್ರು,
ಏನ್ರಿಪ್ಪ ಅದು?
ಇನ್ನೊಂದು ಸಲ ಮೊದಲು ಬಂದ ಯಾರ ಜೊತೆ ನೀ ಹಾಡಿರ್ಬೋದು, ಖರೆ ಆಳಗಿ ಪಿಂಟು ಮಾಸ್ತರ್ ಅಂದ್ರೆ ಇದು ಕುಂಬಾರಿ ಮ್ಯಾಲ ಬ್ಯಾರೇನ ಅದ.
ಹಾ. ಹೌದು.
ಪಿಂಟು ಮಾಸ್ತರ ಯಾವುದೇ ಕಲಾವಂತಿರ್ಲಿ, ಯಾವುದೇ ಮ್ಯಾಲಿನ ಕಲಾವಿದಿರ್ಲಿ, ತಾಯಿ ಗರ್ಭದಿಂದನ ಹುಟ್ಟ್ಯಾನ, ತಾಯಿ ಹಾಲ ಕುಡ್ದಾನ,
ಹಾ. ಇರ್ಲಿ, 9 ತಿಂಗಳಿಗೆ ಹುಟ್ಟ್ಯಾನ, ಮಗನ ಅಂತಾರ್ರಿ.
ಅವನಿಗೇನಂತಾರ? ಮಗನೇ ಅಂತಾರ.
ಹೌದು.
ಯಾರಿಗೆ ಮಗವ?
ಅವ್ವಗ ಮಗ, ಅಪ್ಪಗ ಮಗ.
ಹೌದಾ?
ಹೌದು.
ನೀ ಬ್ಯಾರೆ ಅಂತಂದ್ರ ತಾಯಿ ತಂದಿನ ಬಿಟ್ಟು ಹುಟ್ಟಿದೇನು?
ಇಲ್ಲ.
ತಾಯಿ ಹಾಲು ಬಿಟ್ಟೇನು ನಾಯಿ ಹಾಲು ಕುಡ್ದಿದೇನು?
ಇಲ್ಲ.
ಮತ್ತ ಮನುಷ್ಯ ಅನ್ಲಾರ್ದ ನಿನಗೆ ಬ್ಯಾರೆ ಏನಾರ ಇರ್ತಾರೇನು?
ಇಲ್ಲ ಇಲ್ರಿಪ್ಪ, ಅನ್ನಕ್ ಸಾಧ್ಯ ಇಲ್ಲ.